ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಜೋಗಳಬಾವಿ ಹತ್ತಿರ ನೋ ಪಾರ್ಕಿಂಗ್ ಪ್ರದೇಶದಲ್ಲಿ ಕಾರು ನಿಲ್ಲಿಸಿದ್ದನ್ನು ಪ್ರಶ್ನಿಸಿದ ಹಿನ್ನೆಲೆ ಕಾರು ಚಾಲಕನ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ ವಿಡಿಯೋ ವೈರಲ್ ಆಗಿದೆ. ರಾಯಬಾಗ್ ತಾಲೂಕಿನ ಬ್ಯಾಕೋಡ್ ಗ್ರಾಮದ ಕಾರು ಚಾಲಕ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದರ್ಶನಕ್ಕಾಗಿ ಸವದತ್ತಿಗೆ ಆಗಮಿಸಿದ್ದನು. ಜೋಗುಳಭಾವಿ ಹತ್ತಿರ ನೋ ಪಾರ್ಕಿಂಗ್ ಪ್ರದೇಶದಲ್ಲಿ ಈಗಾಗಲೇ ಅನೇಕ ವಾಹನಗಳು ನಿಂತಿದ್ದನ್ನು ಕಂಡು ಅದೇ ಸ್ಥಳದಲ್ಲಿ ತನ್ನ ಕಾರನ್ನು ಪಾರ್ಕಿಂಗ್ ಮಾಡಿದ್ದಾನೆ ಎನ್ನಲಾಗಿದೆ. ಈ ವೇಳೆ ಏಕಾಏಕಿ ಸ್ಥಳಕ್ಕೆ ಬಂದ ಪೊಲೀಸರು ಚಾಲಕನ ಕಾರಿಗೆ ಕೈಯಲ್ಲಿದ್ದ ಬಡಿಗೆಯಿಂದ ಹೊಡೆಯಲು ಮುಂದಾಗಿದ್ದಾರೆ ಎಂದು ಚಾಲಕ ಆರೋಪಿಸಿದ್ದಾನೆ. ಬಡಿಬೇಡಿ ಸರ್ ಎಂದು ಮನವಿ ಮಾಡಿದರೂ ಅವಾಚ್ಯ ಶಬ್ದಗಳಿಂದ ಬಳಸುತ್ತಾ ನಮಗೆ ಎದುರು ಮಾತನಾಡುತ್ತೀಯಾ ಎಂದು ಪ್ರಶ್ನಿಸಿ ನಾಲ್ಕೈದು ಮಂದಿ ಪೊಲೀಸರು ಸೇರಿ ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಚಾಲಕ ದೂರಿದ್ದಾನೆ. ಹಲ್ಲೆ ವೇಳೆ ಪೊಲೀಸರು ತನ್ನನ್ನು ನೆಲಕ್ಕೆ ಕೆಳಗೆ ಉರುಳಿಸಿ ಕಾಲಿನಿಂದ ಹಾಗೂ ಕೈಗಳಿಂದ ಥಳಿಸಿದ್ದಾರೆ ಎಂದು ಆರೋಪಿಸಿರುವ ಚಾಲಕ ಕಾರಿನ ಕೀಯಿಂದ ತನ್ನ ಹೊಟ್ಟೆ ಭಾಗಕ್ಕೆ ಚುಚ್ಚಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾನೆ. ಈ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆ ಹಿಡಿಯಲ್ಪಟ್ಟಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಪೊಲೀಸರ ವರ್ತನೆ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗುತ್ತಿದೆ. ಸಿಪಿಐ, ಪಿಎಸ್ಐ ಹಾಗೂ ಕಾನ್ಸ್ಟೇಬಲ್ಗಳು ಸೇರಿ ಹಲ್ಲೆ ನಡೆಸಿದ್ದಾರೆ ಎಂದು ಚಾಲಕ ಆರೋಪಿಸಿದ್ದು, ತನ್ನ ಮೇಲೆ ನಡೆದ ಅನ್ಯಾಯಕ್ಕೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾನೆ. ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುವ ಹಿನ್ನೆಲೆ ಪೊಲೀಸ್ ವ್ಯವಸ್ಥೆ ಅಗತ್ಯವಾದರೂ ಭಕ್ತರೊಂದಿಗೆ ಪೊಲೀಸರು ಈ ರೀತಿಯ ವರ್ತನೆಗೆ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. Savadatti police ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಏನಾಗೈತಿ?
ಏನ್ರಿ ನಾ ಅಲ್ಲಿ ಆ ಸೈಡ್ದಾಗ ಗಾಡಿ ಹಾಕಿದ್ದು ರೀ.
ಹಾ.
ಮತ್ತ ಪೊಲೀಸರು ಬಂದ್ರು, ಗಾಡಿ ಬಡದ್ರು, ಗಾಡಿ ಡೆಂಟ್ ಆತು.
ಹಾ.
ಸರ್, ಗಾಡಿ ಬಿಡಿಬೇಡ್ರಿ.
ಹಾ.
ಮತ್ತ ಗಾಡಿ ಡೆಂಟ್ ಆಗತೈತಿ, ಗಾಡಿ ಬಿಡಿಬೇಡ್ರಿ, ತೆಗಿಯತ್ತೇವ್ರಿ, ತೆಗಿತೇವ್ ತಂದು ಅನಾಕತ್ತಾನ.
ಹಾ.
ಪೊಲೀಸರು ಇದ್ದಾವ ಯಾ ಬರತ್ತಿಲ್ಲ ಗಾಡಿ ಇಲ್ಲಿ ಯಾಕೆ ಹಚ್ಚತ್ತ ಅಂದ್ರು. ಅಲ್ಲಿ ಬೇಯದ್ಕ ಆಮೇಲೆ ವಿಡಿಯೋ ಚಾಲೂ ಮಾಡಿದ್ವಿ.
ಹಾ.
ಅಲ್ಲಿ ಬೇದ ಬಳಕ ವಿಡಿಯೋ ಚಾಲೂ ಮಾಡಿಲ್ಲ.
ಅವು ನಿನ್ ಕಡೆ ವಿಡಿಯೋ ಅದಂತಮ್ಮ?
ಆ ವಿಡಿಯೋ ಬೇದ ವಿಡಿಯೋ ಎಲ್ಲ ಅದಾದ ಬಳಕ ಏನೈತಿಲ್ಲ, ನಾನು ಎಳ್ದಾಡ್ದು ಬಡ್ದಾಡ್ದು ಏನದಲ್ಲ ಆ ವಿಡಿಯೋ ಅದಾವು.
ಹಾ. ಹಾ. ವಿಡಿಯೋ ಅದಾವ.
ಹಾ, ಆ ವಿಡಿಯೋ ಅದಾವ.
ಹಾ, ಈಗ ಎಲ್ಲೆಲ್ಲಿ ಏನಾಗೈತಮ್ಮ?
ಏನ್ ಸಿಕ್ಕಾದ ಬೇಯಿದಾರು.
ಹಾ.
ಇಲ್ಲಿ ಅಟ್ ಕ್ರ್ಯಾಚ್ ಆಗ್ಯಾವು.
ಹಾ.
ಇಲ್ಲಿ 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 ಎಲ್ಲ ಕೀಲಿಲ್ಲ ತೊರ್ದಾರು, ಜಾಸ್ತಿ ಒತ್ತಾರು.
ಹಾ. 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 ಹಾ.
ಏನ್ ಸಿಕ್ಕಾದ ಬೇದಾರು ಬೋಸ್ರಿ ಮಗನ.
ಇದು ಎಲ್ಲಿಗೈತಮ್ಮ?
ಇಲ್ಲ, ಸವದತ್ತಿ ಜೋಳ ಬಾವಿ ಆಗೈತಿ.
ಜೋಳ ಆಯ್ತು.
ದೇವಸ್ಥಾನಕ್ಕೆ ಬಂದು ಮತ್ತೆ ಇಲ್ಲಿ ಮತ್ತೆ ಪೊಲೀಸರ ಜೊತೆ.
ಫೋನ್ ಫೋನ್.
ಅಂತಮ್ಮ?
ನಮ್ದ ಊರ್ ಸರ ರಾಯಬಾಗ್ ತಾಲೂಕ ಬ್ಯಾಕುಡ್ ಅಂತ.
ಹಾ.
ಮತ್ರಿ ಇಲ್ಲಿ ಯಲ್ಲಮ್ಮಗುಡಿ ಸವದತ್ತಿ ಜಾತ್ರೆಗೆ ಬಂದಿದ್ವಿ ನಾವ.
ಹಾ.
ಜೋಗುಳ ಬಾವಿ ತನ ಗಾಡಿ ಪಾರ್ಕಿಂಗ್ ಮಾಡಿದ್ವಿ ರೀ.
ಹಾ.
ಅದು ನೋ ಪಾರ್ಕಿಂಗ್ ಇತ್ತು.
ಹಾ.
ಬಟ್ ನಮಗ್ ಗೊತ್ತಿಲ್ಲ, ಎಲ್ಲಾ ಗಾಡಿ ನಿಲ್ಲ ಅಂತ ನಾವು ತೆರಬಿದ್ದು ಪಾರ್ಕಿಂಗ್ ಮಾಡಿದ್ವಿ.
ಹಾ.
ಆ ಕಡೆಯಿಂದ ತ್ರಿಬಲ್ ಸ್ಟಾರ್ ಪೊಲೀಸರು ಬಂದ್ರಿ.
ಹಾ.
ಸವದತ್ತಿ ಅವ್ರ.
ಹಾ.
ಬಂದ್ ಕಿಶಿಂದ ಏನ್ ಮಾಡ್ರಿ, ಇಲ್ಲ ಮತ್ತ ಗಾಡಿಗೆ ರಟ್ ರಟ್ ಒಂದ್ ಎರಡ್ ಸಲ ಕಟ್ಟಿಗೆಲೆ ಬಡದ್ರಿ.
ಹಾ.
ಬಡದ್ ಕಿಶಿಂದ ಸರ್ ಬಡಿಬ್ಯಾಡ್ರಿ, ಗಾಡಿ ತೆಗಿಯೋದ್ ಏನಾಗೈತಿ ಹೇಳ್ರಲ್ಲ ಅಂತ.
ಹಾ.
ನೋ ಪಾರ್ಕಿಂಗ್ ಐತಿ ಅಂದ್ರು.
ಹಾ.
ನೋ ಪಾರ್ಕಿಂಗ್ ಇದ್ರೆ ಹೇರ್ ಸರ್ ಬಾಯ್ ಮೊದ್ಲೇ ಅವ್ರು ತೆಗಿತೇವ ಅಂತಂದ್ರಿ.
ಹಾ.
ಅಟ್ ಅಂದ ತಕ್ಷಣ ಏನ್ ಮಾಡಿದೆ, ಬೇದ್ರಿ, ಹೊಲಸ್ ಹೊಲಸ್ ಬೇದ್ರಿ, ಅವುಗಳು ಹಿಡಿದು ಬೇದ್ರಿ.
ಅವ್ರೇನ್ ಬಾಸ್ಗಳ ಬೇದ್ರು? ಹಾ.
ಸರ್ ಬೇಯ್ಬ್ಯಾಡ್ರಿ ಅಂತ ಅನ್ನಿ.
ಹಾ.
ನೀ ನನಗ ಹೇಳ್ತೇಳಿ ಮತ್ತ ಹೆಚ್ಚಿಗೆ ಹಿಂಗ್ ನುಗ್ಗಿಸ್ ಕೊಟ್ರಿ.
ಹಾ. ಹಾ.
ನುಗ್ಗಿಸ್ ಕೊಟ್ರಿ.
ಹಾ.
ನುಗ್ಗಿಸ್ ಕೊಟ್ಟ ಕಿಶಿಂದ ಇಲ್ಲ ಮತ್ತ ಇವನ ಪೊಲೀಸ್ ಸ್ಟೇಷನ್ ಹೋಗಿನು ನಡ್ರಿ ಅಂತ ಎಳ್ಕೊಂಡ್ ಹೊಂಟ್ರಿ.
ಹಾ. ಹಾ.
ಇರ್ ತೋರ್ಸರತ್ತೆ ತಪ್ಪಾಗೈತೆ, ನಾನ ಕಾಲ್ ಬಿದ್ದೇನ್ರಿ.
ಹಾ.
ಆಟೋ ಆದ್ರೂ ಬಿಡ್ಲಿಲ್ರಿ. ಬಿಡ್ಲ ಅಂತ ಇಲ್ಲಿ ಎಳ್ದಾಡಿ ಇಲ್ಲಿ ನನ್ನ ಕಾರ್ ಗಾಡಿ ಚಾವಿ ತಗೊಂಡ್ ನನಗೆ ಚುಚ್ಚಿ ಇಲ್ಲಿ ಮತ್ತ ಇಲ್ಲಿ ಮತ್ತ ಇಲ್ಲೇಟ ಇದನ್ನ ಇದು ಡ್ಯಾಮೇಜ್ ಅಂದ್ರ ಚಾವಿಲಿ ಚುಚ್ಚಿದಾರ್ರಿ.
ಹಾ. ಹಾ. ಹ್ಮ್.
ಮತ್ತೆ ನಮಗ ಪರಿಹಾರ ಬೇಕಾಗೈತಿ ಸರ್, ಮತ್ತೇನಿಲ್ಲ.
ಹಾ.
ನಮಗೆ ಈ ತರ.
ಅವ್ರ ಎಷ್ಟ್ ಮಂದಿ ಇದ್ರು?
ಅವ್ರ ನಾಲ್ಕು ಜನ ಇದ್ದರು.
ನಾಲ್ಕು ಜನ.
ಒಬ್ರು ಮೂರ್ ಸ್ಟಾರ್ ಇದ್ರಿ, ಒಬ್ರು ಇಬ್ರು ಎರಡ್ ಸ್ಟಾರ್ ಇದ್ರಿ.
ಹಾ. ಹಾ.
ಇಬ್ಬರ ಮಂದಿ ಕಾನ್ಸ್ಟೇಬಲ್ ಇದ್ರು.
ಇಬ್ಬರು ಮಂದಿ ಕಾನ್ಸ್ಟೇಬಲ್.
ಎಳ್ದಾಡ್ರಿ.
ಹಾ.
ಎಳ್ದಾಡಿ ಎಳ್ದಾಡಿ ಎಳ್ದಾಡಿ.
ಅವ್ರ ಬಡಿಗಿಲಿ ಬಿಡದಾರ, ಚಾವಲಿ ಇದ್ ಮಾಡ್ಯಾರ.
ಚಾವಲಿ ಚುಚ್ಚಿದಾರ, ಕಾರ್ ಗಾಡಿ ಚಾವಿ, ನಾವು ಕಾರ್ ಗಾಡಿ ಚಾವಿ ನನಗೆ ಚುಚ್ಚಿದಾರ.
ಹಾ.
Raj Hiremath, K M M Kannada news, Belagavi.